ಪ್ರತಿಯೊಬ್ಬರಿಗೂ ಸಮಾನ ಅವಕಾಶ ನೀಡಿರುವ ಸಂವಿಧಾನವನ್ನು ಗೌರವಿಸಬೇಕು: DC.ಶಿಲ್ಪಾ ನಾಗ್. ಚಾಮರಾಜನಗರ. ಸಮಾಜದಲ್ಲಿ ನಾಗರಿಕ ಹಕ್ಕುಗಳೊಂದಿಗೆ ಎಲ್ಲ ವರ್ಗಗಳಿಗೂ ಸಮಾನತೆಯಿಂದ ಬದುಕಲು ಅವಕಾಶ ನೀಡಿರುವ ಸಂವಿಧಾನವನ್ನು ಪ್ರತಿಯೊಬ್ಬರೂ ಗೌರವಿಸಬೇಕು ಅಂತ ಜಿಲ್ಲಾಧಿಕಾರಿ ಶಿಲ್ಪಾ ನಾಗ್ ತಿಳಿಸಿದರು. ನಗರದ ಜೆಎಚ್ ಪಟೇಲ್ ಸಭಾಂಗಣದಲ್ಲಿಂದು ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಸಮಾಜ ಕಲ್ಯಾಣ ಇಲಾಖೆ ವತಿಯಿಂದ ಪ್ರಜಾ ಪರಿವರ್ತನಾ ವೇದಿಕೆ ಸಹಯೋಗದಲ್ಲಿ ನಮ್ಮ ಸಂವಿಧಾನ ನಮ್ಮ ಹೆಮ್ಮೆ ಸಂವಿಧಾನ ಜಾಗೃತಿ ವರ್ಷ 2024ರ ಅಂಗವಾಗಿ ನಾಗರಿಕ ಹಕ್ಕು ಸಂರಕ್ಷಣಾ ಅಧಿನಿಯಮ 1955, ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ಅಧಿನಿಯಮ 1989 ಹಾಗೂ ನಿಯಮಗಳು 1995ರ ಕುರಿತು ಹಮ್ಮಿಕೊಳ್ಳಲಾಗಿದ್ದ ವಿಚಾರ ಸಂಕಿರಣ ಮತ್ತು ಕಾರ್ಯಾಗಾರವನ್ನು ಉದ್ಘಾಟಿಸಿ ಅವರು ಮಾತನಾಡಿ, ಸಂವಿಧಾನ ಒಂದು ಪುಣ್ಯ ಗ್ರಂಥವಾಗಿದ್ದು ಸಮ ಸಮಾಜದ ಉದ್ದೇಶಕ್ಕಾಗಿಯೇ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ಸಂವಿಧಾನವನ್ನು ರಚಿಸಿದ್ದಾರೆ. ನಾವೆಲ್ಲರೂ ಸಂವಿಧಾನದಡಿಯಲ್ಲಿ ಬದುಕಬೇಕು. ಸಂವಿಧಾನದ ಆಶೋತ್ತರಗಳನ್ನು ಈಡೇರಿಸಲು ಯುವಜನತೆ ಸಂವಿಧಾನವನ್ನು ಅಧ್ಯಯನ ಮಾಡೋದರ ಜೊತೆಗೆ ಸಂವಿಧಾನದ ಆಶಯಗಳು, ಮೌಲ್ಯಗಳನ್ನು ತಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಬೇಕು ಅಂದರು. ಸಂವಿಧಾನದ ಬಗ್ಗೆ ಅರಿವು ಮೂಡಿಸುವ ಸಲುವಾಗಿ ಜಾಗೃತಿ ವರ್ಷವನ್ನಾಗಿ ಆಚರಣೆ ಮಾಡಲಾಗುತ್ತಿದ್ದು, ಜಿಲ್ಲೆಯಾದ್ಯಂತ ಅನೇಕ ವೈವಿಧ್ಯಮಯ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿದೆ. ನವೆಂಬರ್ 26ರಂದು ಸಂವಿಧಾನ ಪೀಠಿಕೆ ಓದುವ ಮೂಲಕ ಆರಂಭಗೊಂಡ ಸಂವಿಧಾನ ಜಾಗೃತಿ ಸ್ತಬ್ಧ ಚಿತ್ರವು ಜಿಲ್ಲೆಯ 130 ಗ್ರಾಮ ಪಂಚಾಯಿತಿಗಳಲ್ಲಿ ಸಂಚರಿಸಿ ಸಾರ್ವಜನಿಕರಿಗೆ ವ್ಯಾಪಕ ಅರಿವು ಮೂಡಿಸಿವೆ. ಸಂವಿಧಾನ ಜಾಗೃತಿ ಕಾರ್ಯಕ್ರಮ ಜಿಲ್ಲೆಯಲ್ಲಿ ಸಾರ್ಥಕಗೊಂಡಿದೆ ಅಂತ ಜಿಲ್ಲಾಧಿಕಾರಿಯವರು ತಿಳಿಸಿದರು. ವರದಿ ಇರಸವಾಡಿ ಸಿದ್ದಪ್ಪಾಜಿ.
ವರ್ಷದಲ್ಲಿ ನಾವು ನಮ್ಮ ರಾಜ್ಯದಲ್ಲಿ ನಮ್ಮ ಸಂವಿಧಾನ ನಮ್ಮ ಹೆಮ್ಮೆ ಈ ಅಡಿಯಲ್ಲಿ ಅನೇಕ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದೇವೆ. ನವೆಂಬರ್ 26ನೇ ತಾರೀಕು ಕೂಡ ಒಂದು ಸಂವಿಧಾನ ಪೀಠಿಕೆ ಓದುವಂತ ಕಾರ್ಯಕ್ರಮ, ಹ್ಯೂಮನ್ ಚೈನ್ ಫಾರ್ಮೇಶನ್ ಎಲ್ಲ ಮಾಡಿದ್ವಿ. ಸಮಾಜ ಕಲ್ಯಾಣ ಮಂತ್ರಿಗಳಿಂದ ಅವಾಗಲೂ ಕೂಡ ಒಂದು ಶ್ಲಾಘನೆ ನಮ್ಮ ಜಿಲ್ಲೆಗೆ ಬಂದಿತ್ತು. ಜನವರಿ 26ನೇ ತಾರೀಕು ಸಂವಿಧಾನ ಜಾಗೃತಿ ಜಾಥಾದ ಲಾಂಚ್ ಆಯಿತು. 130 ಗ್ರಾಮ ಪಂಚಾಯಿತಿಗಳು, 5 ಅರ್ಬನ್ ಲೋಕಲ್ ಬಾಡಿಗಳಲ್ಲಿ ಒಂದೊಂದು ಮನೆ ಮನೆಗೆ, ಬೀದಿ ಬೀದಿಗೆ, ಹಾಗೆ ಗ್ರಾಮ ಪಂಚಾಯಿತಿಗಳಿಗೆ, ವಾರ್ಡ್ ಮಟ್ಟದಲ್ಲಿ ಕೂಡ ಆ ಟ್ಯಾಬ್ಲು, 2 ಟ್ಯಾಬ್ಲುಗಳನ್ನ ನಾವು ಕಳಿಸ್ಕೊಟ್ವಿ. ಸಂತೋಷದ ವಿಷಯ ಅಂದ್ರೆ ಇದು ಒಂದು ಸರ್ಕಾರಿ ಕಾರ್ಯಕ್ರಮ, ಅಧಿಕಾರಿಗಳ ಕಾರ್ಯಕ್ರಮ ಅಲ್ಲ. ಎಲ್ಲಾ ಸಂಘ ಸಂಸ್ಥೆಗಳು, ಎಲ್ಲಾ ಒಂದು ಕಮ್ಯುನಿಟಿ ಜನ ಕೂಡ ಒಂದು ಸಂತೋಷದಿಂದ, ಗೌರವದಿಂದ, ಸಂಭ್ರಮದಿಂದ ಆ ಜಾಥಾ ಬಂದಾಗ ಅವರ ಒಂದು ಗಡಿಗೆ ಅದನ್ನ ಒಂದು ಆರತಿ ಎತ್ತಿ ಪೂಜೆ ಮಾಡಿ, ನಮಸ್ಕಾರ ಮಾಡಿ, ಒಂದು ಸ್ವೀಕಾರ ಮಾಡಿ ಗೌರವ ಸಲ್ಲಿಸಿದ್ರಲ್ಲ, ಅದಂತೂ ಅವಿಸ್ಮರಣೀಯ. ಅದೇ ರೀತಿ ಅನೇಕ ಕಾರ್ಯಕ್ರಮಗಳು, ಒಂದು ಶಾಲಾ ಒಂದು ಮಟ್ಟದಲ್ಲಿ ಪ್ರಬಂಧ ಸ್ಪರ್ಧೆಗಳಿರ್ಬೋದು, ಬೀದಿ ನಾಟಕಗಳಿರ್ಬೋದು, ಕಲಾ ತಂಡಗಳಿಂದ ಕೆಲವು ಕಾರ್ಯಕ್ರಮಗಳಿರ್ಬೋದು, ಹಾಗೆ ಬೈಕ್ ರ್ಯಾಲಿ, ಎತ್ತಿನ ಗಾಡಿ ರ್ಯಾಲಿ, ಸೈಕಲ್ ರ್ಯಾಲಿ, ಈ ತರ ತುಂಬಾ ಕಾರ್ಯಕ್ರಮಗಳು ನಮ್ಮ ಜಿಲ್ಲೆನಲ್ಲಿ ನಡೀತಾ ಇತ್ತು, ನಡೀತಾ ಇದೆ ಕೂಡ ಈಗ.
ಬೆಂಗಳೂರಿನಲ್ಲಿ ನಡೆದ ಒಂದು ಕಾರ್ಯಕ್ರಮದಲ್ಲಿ ತಮ್ಮೆಲ್ಲರ ಪರವಾಗಿ ನಾನು ಮತ್ತು CEO ಅವರು ನಮ್ಮ ಜಿಲ್ಲೆಗೆ ಒಂದು ಪ್ರಥಮ ಸ್ಥಾನ ಏನು ಬಂದು ಸ್ತಬ್ಧ ಚಿತ್ರಕ್ಕೆ, ಅದನ್ನು ಕೂಡ ಸ್ವೀಕಾರ ಮಾಡಿ ಬಂದ್ವಿ. ಅದಕ್ಕೆ ನಾನು ಸಮಾಜ ಕಲ್ಯಾಣ ಇಲಾಖೆ, ನಮ್ಮ ಜಿಲ್ಲಾ ಪಂಚಾಯಿತಿಯವರಿಗೆ ಮತ್ತು ತಮ್ಮೆಲ್ಲರಿಗೂ ಕೂಡ ಅಭಿನಂದನೆ ಹಾಗೆ ಧನ್ಯವಾದ ಹೇಳಲು ಇಷ್ಟಪಡ್ತೀನಿ. ಸೆಕ್ಯುಲರಿಸಮ್ ಇದೆ, ಸೋಷಲಿಸ್ಟು, ರಿಪಬ್ಲಿಕ್ ಅಂತ ಇದೆ. ಒಂದು ಸಮ ಸಮಾಜ ನಿರ್ಮಾಣ ಮಾಡುವಂತ ಒಂದು ಉದ್ದೇಶದಿಂದ, ಒಂದು ವಿಷನ್ನಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆ ಸಂವಿಧಾನ ಕೊಟ್ಟಿರುವಂಥದ್ದು. ನಾವೇನ್ ಮಾಡ್ಬೇಕು ಅಂದ್ರೆ, ಸಂವಿಧಾನನ ನಾವು ಒಂದು ಪುಣ್ಯ ಗ್ರಂಥ ಅಂತ ಓದ್ಕೊಂಡು ಬರೀ ಓದಿದ್ರೆ ತಿಳ್ಕೊಂಡ್ರೆ ಆಗಲ್ಲ, ಅದನ್ನ ನಮ್ಮೆಲ್ಲರ ಜೀವನದಲ್ಲಿ ಅಳವಡಿಸ್ಕೋಬೇಕು. ಸೊ ಅದು ಸಾರ್ವಜನಿಕರಿರ್ಬೋದು, ಅಧಿಕಾರಿಗಳಿರ್ಬೋದು, ಪೊಲೀಸ್ ಸಿಬ್ಬಂದಿ ಇರ್ಬೋದು, ನ್ಯಾಯಮೂರ್ತಿಗಳಿರ್ಬೋದು, ಯಾರೇ ಇದ್ರು ನಾವೆಲ್ಲ ಸಂವಿಧಾನನ ಗೌರವಿಸ್ಬೇಕು, ಸಂವಿಧಾನ ಅಡಿಯಲ್ಲಿ ಬದುಕಬೇಕು. ಸೊ ಈ ನಿಟ್ಟಿನಲ್ಲಿ ಇಂತಹ ಒಂದು ಕಾರ್ಯಾಗಾರಗಳು ತುಂಬಾ ಒಂದು ಇಫೆಕ್ಟಿವ್ ಆಗಿ ಬರುವಂಥದ್ದು, ಜನರು ಕೂಡ ಅದ್ರ ಬಗ್ಗೆ ತಿಳ್ಕೊಳ್ಳುವಂಥದ್ದು. ಮೇಜರ್ಲಿ ಯುವ ಜನತೆ ಏನಿದ್ದೀರಿ, ಲವ್ not hate ಅಂತ ಹೇಳ್ತೀವಿ. ಎಲ್ಲ ಒಂದು ಯಾವುದೇ ಅದು ಸಮುದಾಯ ಇರ್ಬೋದು, ಯಾವುದೇ ಒಂದು ಕಮ್ಯುನಿಟಿ ಇರ್ಬೋದು, ಯಾವುದೇ ಒಂದು ರಿಲಿಜನ್ ಇರ್ಬೋದು, ನಾವೆಲ್ಲ ಒಂದೇ, ನಾವೆಲ್ಲ ಭಾರತೀಯರು. ಇದೇ ಸಂದೇಶ ನಮ್ಮ ಕಾನ್ಸ್ಟಿಟ್ಯೂಷನ್ ಸಾರುವಂಥದ್ದು. ಸೊ ಇದನ್ನ ನಾವೆಲ್ಲ ನಮ್ಮ ದಿನ ಜೀವನದಲ್ಲಿ ಅಳವಡಿಸ್ಕೊಂಡು ಬದುಕಿದ್ರೆ ಖಂಡಿತ ನಾವು ನಮ್ಮ ದೇಶನ ನಂಬರ್ 1 ದೇಶ ಇಡೀ ಪ್ರಪಂಚದಲ್ಲೇ ಮಾಡ್ಬೋದು ಅಂತ.